Welcome to Teaching Adda, dear friends. In this video, I will explain most important previous year question paper. So let's go start with the Joes. Active voice and passive voice. It's most important topic for all competitive exam. For example, I can say T E T, village accountant, P D O exam and other exam. It was an important topic. How can we can understand this topic with example? So let's go start. Active voice and passive voice. Active voice ಅಲ್ಲಿ ಏನಾಗುತ್ತೆ ಈ sentence? She opens the door. Passive voice ಅಲ್ಲಿ ಏನಾಗುತ್ತೆ ಅಂದ್ರೆ ಅದು the door is opened by her. In next sentence, I write a letter. ಅದು ಪ್ಯಾಸಿವ್ ವಾಯ್ಸ್ ಅಲ್ಲಿ ಏನಾಗತ್ತ? A letter is written by me. In third one, we make a team. ಅದು ಪ್ಯಾಸಿವ್ ವಾಯ್ಸ್ ಅಲ್ಲಿ ಏನಾಗತ್ತ? A team is made by us. Once again ಇದನ್ನು ರಿಪೀಟ್ ಆಗಿ ಓದೋಣ. She opens the door, ಇದು ಆಕ್ಟಿವ್ ವಾಯ್ಸಲ್ಲಿ. ಅದು ಪ್ಯಾಸಿವ್ ವಾಯ್ಸಲ್ಲಿ ಏನಾಗುತ್ತೆ? The door is open by her. ಅದೇ ರೀತಿ ನೆಕ್ಸ್ಟ್ ಸೆಂಟೆನ್ಸ್ ಆಕ್ಟಿವ್ ವಾಯ್ಸಲ್ಲಿ ಇದೇನಾಗತ್ತೆ? I write a letter. Passive ವಾಯ್ಸಲ್ಲಿ ಇದೇನಾಗತ್ತೆ? A letter is written by me. Active ವಾಯ್ಸಲ್ಲಿ she opens the door, ಅದು ಪ್ಯಾಸಿವ್ ವಾಯ್ಸಲ್ಲಿ ಏನಾಗುತ್ತೆ? The door is open by her. In next sentence active ವಾಯ್ಸಲ್ಲಿ I write a letter, ಅದು ಪ್ಯಾಸಿವ್ ವಾಯ್ಸಲ್ಲಿ ಏನಾಗುತ್ತೆ? A letter is written by me. Active ವಾಯ್ಸಲ್ಲಿ we make a team, passive ವಾಯ್ಸಲ್ಲಿ ಏನಾಗುತ್ತೆ ಅದು? A team is made by us. ಇದನ್ನು ಒಂದು ಸರ್ತಿ ನೋಡ್ಕೊಳ್ಳೋಣ. She opens the door, ಅದು ಪ್ಯಾಸಿವ್ ವಾಯ್ಸಲ್ಲಿ ಏನಾಗುತ್ತೆ? The door is open by her. ಅದೇ ರೀತಿ I write a letter, but passive ವಾಯ್ಸಲ್ಲಿ ಏನಾಗುತ್ತೆ ಅದು? A letter is written by me. ಇಲ್ಲಿ ಪದಗಳ ಚೇಂಜ್ ಆಗ್ತಿದೆ, ಆದರೆ ಇಲ್ಲಿ ಅರ್ಥ ಚೇಂಜ್ ಆಗ್ತಿಲ್ಲ. ಅರ್ಥ ಚೇಂಜ್ ಆಗ್ತಿಲ್ಲ ಇಲ್ಲಿ, ಆದರೆ ಇಲ್ಲಿ ಪದಗಳು ಮಾತ್ರ ಚೇಂಜ್ ಆಗ್ತಿದೆ. ಇಲ್ಲಿ ಸಿ ಇದೆ, she open the door. ಅದೇ ರೀತಿ ಪ್ಯಾಸಿವ್ ವಾಯ್ಸಲ್ಲಿ ಏನಾಗುತ್ತೆ ಅದು? The door is open by her. ಅರ್ಥ ಸೇಮ್ ಇದೆ, ಆದರೆ ಇಲ್ಲಿ ಪದಗಳು ಮಾತ್ರ ಚೇಂಜ್ ಆಗಿದೆ. ಇದನ್ನು ನಾವು subject plus verb plus object ಯಾವ ರೀತಿ ಇದನ್ನು ನಾವು ಕಂಡು ಹಿಡಿಬೇಕಂತ ಹೇಳಿ ಎಕ್ಸಾಂಪಲ್ ಥ್ರೋನ ಇಲ್ಲಿ ಹೇಳ್ತೀನಿ. ಆ್ಯಕ್ಟಿವ್ ವಾಯ್ಸಲ್ಲಿ I ಬಂದರೆ ಅದು ಪ್ಯಾಸಿವ್ ವಾಯ್ಸಲ್ಲಿ ಮೀ ಬರುತ್ತೆ. ಇನ್ನು ಅದೇ ರೀತಿ ಆ್ಯಕ್ಟಿವ್ ವಾಯ್ಸಲ್ಲಿ ವಿ ಬಂದರೆ ಪ್ಯಾಸಿವ್ ವಾಯ್ಸಲ್ಲಿ ಅಸ್ ಬರುತ್ತೆ. ಇನ್ನಿಲ್ಲಿ ಆ್ಯಕ್ಟಿವ್ ವಾಯ್ಸಲ್ಲಿ you ಬಂದರೆ ಅದು ಪ್ಯಾಸಿವ್ ವಾಯ್ಸಲ್ಲೂ ಕೂಡ ಯುನೇ ಬರುತ್ತೆ, ನೋಡ್ಬೋದು. ಇನ್ನು ಆ್ಯಕ್ಟಿವ್ ವಾಯ್ಸಲ್ಲಿ ಹಿ ಬಂದರೆ ಇಲ್ಲಿ ಹಿಮ್ ಬರುತ್ತೆ. ಇನ್ನು ಇಲ್ಲಿ ಸಿ ಬಂದರೆ ಇಲ್ಲಿ ಹರ್ ಬರುತ್ತೆ. ಮತ್ತು ಇಲ್ಲಿ ಆ್ಯಕ್ಟಿವ್ ವಾಯ್ಸಲ್ಲಿ it ಬಂದರೆ ಇಲ್ಲಿ ಪ್ಯಾಸಿವ್ ವಾಯ್ಸಲ್ಲಿ it ಬರುತ್ತೆ, ಸೇಮ್ ಬರುತ್ತೆ. ಸೊ ಇದನ್ನು ನಾವು ಆಗಲೇ ನೋಡಿದ್ವಿ.
ಆ್ಯಕ್ಟಿವ್ ವಾಯ್ಸಲ್ಲಿ she opens the door ಅಂತ ಹೇಳಿ, ಬಟ್ ಪ್ಯಾಸಿವ್ ವಾಯ್ಸಲ್ಲಿ ಅದು ಏನಾಗತ್ತೆ? The door is open by her. ಇಲ್ಲಿ ಆ್ಯಕ್ಟಿವ್ ವಾಯ್ಸಲ್ಲಿ ಸಿ ಬಂದರೆ ಪ್ಯಾಸಿವ್ ವಾಯ್ಸಲ್ಲಿ ಹರ್ ಬರುತ್ತೆ. ಇನ್ನು ಅದೇ ರೀತಿ I write a letter, ಇಲ್ಲಿ ಐ ಬಂದರೆ ಪ್ಯಾಸಿವ್ ವಾಯ್ಸಲ್ಲಿ a letter is written by me. ಇಲ್ಲಿ ಆ್ಯಕ್ಟಿವ್ ವಾಯ್ಸಲ್ಲಿ I ಬಂದರೆ ಪ್ಯಾಸಿವ್ ವಾಯ್ಸಲ್ಲಿ ಮೀ ಬರುತ್ತೆ. ಇನ್ನು ಅದೇ ರೀತಿ we make a team, a team is made by us. ಇಲ್ಲಿ ವಿ ಬಂದರೆ ಇಲ್ಲಿ ಅಸ್ ಬರುತ್ತೆ. ಇಲ್ಲಿ ನೋಡ್ಬೋದು ನಾವು, ಸಿ ಬಂದರೆ ಹರ್ ಬರುತ್ತೆ, ಐ ಬಂದರೆ ಮೀ ಬರುತ್ತೆ. ಇಲ್ಲಿ ಪ್ಯಾಸಿವ್ ವಾಯ್ಸ್ ಮತ್ತು ಆ್ಯಕ್ಟಿವ್ ವಾಯ್ಸಲ್ಲಿ ಯು ಮತ್ತು ಇಟ್ ಇದು ಕಾಮನ್ ಆಗಿ ಬಂದು ಬರ್ತದೆ. ಸೊ ಇಲ್ಲಿ ಏನು ಇಂಪಾರ್ಟೆಂಟ್ ಅಂದರೆ ನಾವು ಇಲ್ಲಿ ಎಕ್ಸಾಂಪಲ್ ಥ್ರೂ ನೋಡೋಣ. ಇಲ್ಲಿ ಇಲ್ಲಿ ನೋಡ್ಬೋದು ನಾವು, the dog chased by cat, ಇದು ಕ್ಯಾಟ್ ಆಗಬೇಕು. The dog chased by the cat, ಅದು ಪ್ಯಾಸಿವ್ ವಾಯ್ಸಲ್ಲಿ ಏನಾಗುತ್ತೆ? The cat was chased by the dog. ಒಂದು ಸರ್ತಿ ರಿಪೀಟ್ ಮಾಡ್ತೀನಿ, the dog chased by the cat. In passive ವಾಯ್ಸಲ್ಲಿ the cat was chased by the dog. The teacher graded the test. Passive ವಾಯ್ಸಲ್ಲಿ ಏನಾಗುತ್ತೆ? The test were graded by the teacher. Teacher ಪರೀಕ್ಷೆಯನ್ನು ಇಡ್ತಿದ್ದಾರೆ. The teacher graded the test. ಈ ಪ್ಯಾಸಿವ್ ವಾಯ್ಸಲ್ಲಿ ಏನಾಗುತ್ತೆ? The test were graded by the teacher. In third one example, the storm destroyed the houses. ಅದು ಪ್ಯಾಸಿವ್ ವಾಯ್ಸಲ್ಲಿ ಏನಾಗುತ್ತೆ? The houses were destroyed by the storm. The houses were destroyed by the storm. ನಾವು ಆಗಲೇ ಇಲ್ಲಿ ನೋಡಿದ್ವಿ, ಇಲ್ಲಿ ಸಿ ಇದೆ, ಇಲ್ಲಿ ಹರ್ ಇದೆ, ಅದೇ ರೀತಿ ಇಲ್ಲಿ ಐ ಇದೆ, ಇಲ್ಲಿ ಮೀ ಇದೆ, ಮತ್ತು ಇಲ್ಲಿ ವಿ ಇದೆ, ಇಲ್ಲಿ ಅಸ್ ಇದೆ. ಇಲ್ಲಿ ಹೆಲ್ಪಿಂಗ್ ವರ್ಬ್ ಅಂತ ನಾವು ಕರಿತೀವಿ ಇಲ್ಲಿ ನಾವು ಇದರನ್ನು. ಆದರೆ ಇಲ್ಲಿ ಯಾವುದೇ ರೀತಿಯ ಆದಂತಹ ಸಿ ಆಗಲಿ ಇಟ್ ಆಗಲಿ ಯಾವುದೇ ರೀತಿಯಾದಂತಹ ವರ್ಡ್ ಇರಲಿಲ್ಲ. ಅದೇ ಇದು ಅಂದರೆ ಇದು ಎ ಬಿ ಸಿ ಡಿಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀವಿ ನಾವು. The dog chased by the cat ಅಂತ ಹೇಳಿ, ಅದೇ ರೀತಿ the cat was chased by the dog ಅಂತ ಹೇಳ್ತೀವಿ. ಸೊ ಇದು ಎ ಬಿ ಸಿ ಡಿ ಇಂದ ಸ್ಟಾರ್ಟ್ ಆಗುತ್ತೆ ಸೆಂಟೆನ್ಸು. ಇನ್ನು ಇದನ್ನು ನಾವು ಸಬ್ಜೆಕ್ಟ್, ವರ್ಬ್, ಅಬ್ಜೆಕ್ಟ್ ಅಂತ ಹೇಳಿ ಯಾವ ರೀತಿ ಇದನ್ನು ನಾವು ಕಂಡು ಹಿಡಿಬೋದು ಅಂತ ನಾನು ಎಕ್ಸಾಂಪಲ್ ಥ್ರೂ ಹೇಳ್ತೀನಿ.
ನಾವು ಎಕ್ಸಾಂಪಲ್ ಥ್ರೂ ನೋಡ್ಬೋದು. Subject versus object. The cow eats grass. The cow eats grass. ಇಲ್ಲಿ the cow ಅಂತಕ್ಕಂಥದ್ದು ಏನಾಗುತ್ತೆ ಅಂದರೆ ಸಬ್ಜೆಕ್ಟ್ ಆಗುತ್ತೆ. ಈಟ್ಸ್ ಅಂತಕ್ಕಂಥದ್ದು ತಿಂತಿದೆ ಅಂತಕ್ಕಂಥದ್ದು ಇದೇನಾಗುತ್ತೆ ಅಂದರೆ ವರ್ಬ್ ಆಗತ್ತೆ. ಇನ್ನು ಏನನ್ನು ತಿಂತಿದೆ ಅಂತಕ್ಕಂಥದ್ದು ಗ್ರಾಸ್, ಹುಲ್ಲು, ಇದೇನಾಗತ್ತೆ ಅಂದರೆ ಆಬ್ಜೆಕ್ಟ್ ಆಗತ್ತೆ. ಇಲ್ಲಿ ಕೌ ಅಂತಕ್ಕಂಥದ್ದು ಸಬ್ಜೆಕ್ಟು, ಇಲ್ಲಿ ಹುಲ್ಲು ಅಂತಕ್ಕಂಥದ್ದು ಇದೇನಾಗತ್ತೆ ಅಂತಂದರೆ ವರ್ಬ್ ಆಗತ್ತೆ. ಇನ್ನು ಏನೇನು ತಿಂತಿದೆ ಅಂತಕ್ಕಂಥದ್ದು ಏನಾಗತ್ತೆ ಅಂದರೆ ಆಬ್ಜೆಕ್ಟ್ ಆಗತ್ತೆ. ಇನ್ನೊಂದು ಎಕ್ಸಾಂಪಲ್ ಥ್ರೂ ಇದನ್ನು ನೋಡ್ಬೋದು. ಶ್ರೀ ಪ್ಲೇಸ್ the guitar ಅಂತಕ್ಕಂಥದ್ದು. ಇಲ್ಲಿ ಶ್ರೀ ಅಂತಕ್ಕಂಥದ್ದು ಏನಂದರೆ ಸಬ್ಜೆಕ್ಟು, ಪ್ಲೇಸ್ ಅಂತಂದರೆ ಇದೇನಂತಂದರೆ ವರ್ಬು. ಇನ್ನು ಗಿಟಾರ್ ಅಂತಕ್ಕಂಥದ್ದು ಏನಂತಂದರೆ ಇದು ಆಬ್ಜೆಕ್ಟು. ಸೊ ಇದನ್ನು ನಾವು subject plus verb plus object ಅಂತಕ್ಕಂಥದ್ದು ಇದನ್ನು ನಾವು ಆಕ್ಟಿವ್ ವಾಯ್ಸ್ ಅಂತ ಹೇಳ್ತೀವಿ. ಇನ್ನು ಪ್ಯಾಸಿವ್ ವಾಯ್ಸಲ್ಲಿ ಏನಾಗುತ್ತೆ ಅಂದರೆ subject plus verb plus by plus object. Sometimes ಇಲ್ಲಿ ಏನಾಗುತ್ತೆ ಅಂದರೆ ಹೆಲ್ಪಿಂಗ್ ವರ್ಬು ಕೂಡ ಬಂದಿರ್ತದೆ. ಇನ್ನು ಇದನ್ನು ನಾವು ಎಕ್ಸಾಂಪಲ್ ಥ್ರೂ ನೋಡೋಣ. ಇಲ್ಲಿ ನಾವು ಆಕ್ಟಿವ್ ವಾಯ್ಸ್ ಮತ್ತು ಪ್ಯಾಸಿವ್ ವಾಯ್ಸ್ ಅಂತ ನೋಡಿದ್ವಿ. ಆಕ್ಟಿವ್ ವಾಯ್ಸ್ ಮತ್ತು ಪ್ಯಾಸಿವ್ ವಾಯ್ಸ್. ಇಲ್ಲಿ ಏನಾಗತ್ತಂದರೆ ನಾವು ಮೆಂಟಲ್ ಎಬಿಲಿಟಿಯಲ್ಲಿ ನೋಡ್ಬೋದು, ನಾವು ಕ್ರಾಸ್ ಮಲ್ಟಿಫಿಕೇಷನ್ ಮಾಡ್ಕೋತೀವಿ ಕ್ರಾಸ್ ಮಲ್ಟಿಫಿಕೇಷನ್ ಮಾಡ್ಕೋತೀವಿ. ಇಲ್ಲಿ ಏನಾಗತ್ತಂದರೆ ಆಕ್ಟಿವ್ ವಾಯ್ಸಲ್ಲಿ ಏನಾಗತ್ತೆ ಅಂದರೆ ಇಲ್ಲಿ ಸಬ್ಜೆಕ್ಟ್ ಬರುತ್ತೆ, ಪ್ಲಸ್ ವರ್ಬ್ ಬರುತ್ತೆ, ಪ್ಲಸ್ ಆಬ್ಜೆಕ್ಟ್ ಬರುತ್ತೆ. ಆದರೆ ಪ್ಯಾಸಿವ್ ವಾಯ್ಸಲ್ಲಿ ಇದೇನಾಗತ್ತೆ ಅಂತಂದರೆ ಇಲ್ಲಿ ಫಸ್ಟ್ ಏನು ಬರುತ್ತೆ, ಆಬ್ಜೆಕ್ಟ್ ಬರುತ್ತೆ, ಪ್ಲಸ್ ವರ್ಬ್ ಬರುತ್ತೆ ಅಥವಾ ಹೆಲ್ಪಿಂಗ್ ವರ್ಬ್ ಬರುತ್ತೆ, ಆಮೇಲೆ ಇಲ್ಲಿ ಸಬ್ಜೆಕ್ಟ್ ಬರುತ್ತೆ. ಸೊ ಇದೇನಾಗತ್ತೆ, ಕ್ರಾಸ್ ಮಲ್ಟಿಫಿಕೇಷನ್ ಆಗುತ್ತೆ. ಯಾವ ರೀತಿ ಅಂತ ನಾನು ಎಕ್ಸಾಂಪಲ್ ಥ್ರೂ ಹೇಳ್ತೀನಿ. ಇಲ್ಲಿ ನೋಡಿ, ಇದು ಕ್ಯಾಟ್ ಆಕ್ಟಿವ್ ವಾಯ್ಸಲ್ಲಿ the door chased by the cat. ಇಲ್ಲಿ the door ಅಂತಕ್ಕಂಥದ್ದು ಏನಂದರೆ ಇದು ಸಬ್ಜೆಕ್ಟು. ಇನ್ನು ಚೇಸ್ಡ್ ಅಂತಕ್ಕಂಥದ್ದು ಇದೇನಂತಂದರೆ ವರ್ಬು. ಇನ್ನು ಕ್ಯಾಟ್ ಅಂತಕ್ಕಂಥದ್ದು ಏನಂತಂದರೆ ಇದು ಆಬ್ಜೆಕ್ಟು. ಇನ್ನು ಅದೇ ರೀತಿ ನೋಡ್ಬೋದು ಪ್ಯಾಸಿವ್ ವಾಯ್ಸಲ್ಲಿ the cat was chased by the dog. The cat was chased by the dog. The cat ಅಂತಕ್ಕಂಥದ್ದು ಏನಂದರೆ ಇದು ಆಬ್ಜೆಕ್ಟು. ಇನ್ನು ಚೇಸ್ಡ್ ಅಂತಕ್ಕಂಥದ್ದು ಇದೇನಂತಂದರೆ ವರ್ಬು. ಇಲ್ಲಿ ವಾಸ್ ಅಂತಕ್ಕಂಥದ್ದು ಇದು ಹೆಲ್ಪಿಂಗ್ ವರ್ಬ್ ಹೆಲ್ಪಿಂಗ್ ವರ್ಬ್. ಇನ್ನು ಬಾಯ್ ಬಾಯ್ ಅಂತಕ್ಕಂಥದ್ದು ಇದು ಕಾಮನ್ ಆಗಿ ನಾವು ನೋಡಿದ್ವಿ ಆಗಲೇ, ಪ್ಯಾಸಿವ್ ವಾಯ್ಸಲ್ಲಿ ಬಾಯ್ ಅಂತಕ್ಕಂಥದ್ದು ಪ್ರತಿಯೊಂದು ಸೆಂಟೆನ್ಸಲ್ಲಿ ಬರ್ತಕ್ಕಂಥದ್ದು. ಇನ್ನು ಡಾಗ್ ಅಂತಕ್ಕಂಥದ್ದು ಇದೇನಂತಂದರೆ ಸಬ್ಜೆಕ್ಟು. ಇಲ್ಲಿ ನಾವು ನೋಡಿದ್ವಿ object plus verb plus subject, ಇದು ಪ್ಯಾಸಿವ್ ವಾಯ್ಸಲ್ಲಿ. ನಾವು ಪ್ಯಾಸಿವ್ ವಾಯ್ಸಲ್ಲಿ ಇದು. ಇನ್ನು ಆ್ಯಕ್ಟಿವ್ ವಾಯ್ಸಲ್ಲಿ ನಾವು ಏನು ನೋಡಿದ್ವಿ, subject plus verb plus object.
ಇಲ್ಲಿ ನಾವು ನೋಡ್ಬೋದು. ನಾವು ಇನ್ನೊಂದು ಎಕ್ಸಾಂಪಲ್ ಥ್ರೂ ನೋಡ್ಬೋದು ಇದನ್ನು. The teacher graded the test. The teacher graded the test. The teacher ಅಂತಕ್ಕಂಥದ್ದು ಇದು ಸಬ್ಜೆಕ್ಟ್ ಆಗುತ್ತೆ, ಪ್ಲಸ್ ಗ್ರ್ಯಾಂಡೆಡ್ ಅಂತಕ್ಕಂಥದ್ದು ವರ್ಬು. ಸೊ ಇಲ್ಲಿ ಟೆಸ್ಟ್ ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗುತ್ತೆ. ಟೀಚರ್ ಅವರು ಪರೀಕ್ಷೆಯನ್ನು ನಡೆಸ್ತಿದ್ದಾರೆ. So teacher graded the test. ಇದು ಪ್ಯಾಸಿವ್ ವಾಯ್ಸಲ್ಲಿ ಏನಾಗುತ್ತೆ? The test were graded by the teacher ಅಂತಕ್ಕಂಥದ್ದು. ಇಲ್ಲಿ ಏನು ಫಸ್ಟ್ ಬರುತ್ತಂದರೆ the ಗ್ರ್ಯಾಂಡೆಡ್, the test. ಇಲ್ಲಿ ನಾವು ಟೆಸ್ಟ್ ಅಂತ ಹೇಳಿ ಆಬ್ಜೆಕ್ಟ್ ಬರೆದ್ವಿ. ಸೊ ಇಲ್ಲಿ ಟೆಸ್ಟ್ ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗುತ್ತೆ, ಪ್ಲಸ್ ವೇರ್ ಅಂತಕ್ಕಂಥದ್ದು ಇದು ಹೆಲ್ಪಿಂಗ್ ವರ್ಬ್ ಆಗುತ್ತೆ. ಇನ್ನು ಗ್ರ್ಯಾಂಡೆಡ್ ಅಂತಕ್ಕಂಥದ್ದು ಇದು ವರ್ಬು. ಸೊ ಇಲ್ಲಿ ಬಾಯ್ ಕಾಮನ್ ಆಗಿ ಎಲ್ಲ ಸೆಂಟೆನ್ಸಲ್ಲಿ ಬರ್ತಕ್ಕಂಥ ಒಂದು ಪದ. ಇನ್ನು ಅದೇ ರೀತಿ ಟೀಚರ್ ಅಂತಕ್ಕಂಥದ್ದು ಇಲ್ಲಿ ಸಬ್ಜೆಕ್ಟ್ ಆಗುತ್ತೆ. ಸೊ ಇಲ್ಲಿ ಏನು ಬರೆದ್ವಿ ನಾವು? ಟೀಚರ್ ಅಂತಕ್ಕಂಥದ್ದು ಸಬ್ಜೆಕ್ಟು. ಅದು ಏನಾಗಿದೆ ಇಲ್ಲಿ? ಕ್ರಾಸ್ ಮಲ್ಟಿಫಿಕೇಶನ್ ಆಗಿದೆ. ಇನ್ನು ಇಲ್ಲಿ ಆಬ್ಜೆಕ್ಟ್ ಅಂತಕ್ಕಂಥದ್ದು ಇಲ್ಲಿ ಏನಾಗಿದೆ ಅಂದರೆ ಪ್ಯಾಸಿವ್ ವಾಯ್ಸಲ್ಲಿ ಕ್ರಾಸ್ ಮಲ್ಟಿಫಿಕೇಶನ್ ಆಗಿದೆ. ಸೊ ಇಲ್ಲಿ ಏನಂದರೆ ಪ್ಯಾಸಿವ್ ವಾಯ್ಸ್ ಮತ್ತು ಆಕ್ಟಿವ್ ವಾಯ್ಸ್ ಏನಾಗುತ್ತೆ ಅಂದರೆ ಕ್ರಾಸ್ ಮಲ್ಟಿಫಿಕೇಶನ್ ಆಗುತ್ತೆ, ಮೆಂಟಲ್ ಎಬಿಲಿಟಿ ಥರ ಅಂತ ನಾವಿಲ್ಲಿ ನೋಡ್ಕೋಬಹುದು. ಇನ್ನು ನಾವಿಲ್ಲಿ ನೋಡಿದ್ವಿ ಹೆಲ್ಪಿಂಗ್ ವರ್ಬ್ ಅಂತ ಹೇಳಿ. I am going to the party. I am going to the party. Going ಅಂತಕ್ಕಂಥದ್ದು ಇಲ್ಲಿ ಏನಂತಂದರೆ ಹೋಗ್ತಿದ್ದಾನೆ. I am going to the party. ಇಲ್ಲಿ ಗೋಯಿಂಗ್ ಅಂತಕ್ಕಂಥದ್ದು ಏನಂತಂದರೆ ವರ್ಬು. ಸೊ ವರ್ಬ್ ಜೊತೆ ಏನು ಆ್ಯಡ್ ಆಗಿದೆ ಅಂತಂದರೆ ಆ್ಯಮ್. ಆ್ಯಮ್ ಅಂತಕ್ಕಂಥದ್ದು ಇದು ಒಂದು ಹೆಲ್ಪಿಂಗ್ ವರ್ಬ್. ಅದೇ ರೀತಿ she running in the park. Running ಅಂತಕ್ಕಂಥದ್ದು ಇದು ಓಡ್ತಿದ್ದಾಳೆ. ಸೊ ಇದು ರನ್ ಅಂತಕ್ಕಂಥದ್ದು, ರನ್ನಿಂಗ್ ಅಂತಕ್ಕಂಥದ್ದು ಏನಂತಂದರೆ ಇದೊಂದು ವರ್ಬು. ಸೊ ಇದ್ರ ಜೊತೆ ಏನು ಆ್ಯಡ್ ಆಗಿದೆ ಅಂತಂದರೆ ಹೆಲ್ಪಿಂಗ್ ವರ್ಬ್ ಆ್ಯಡ್ ಆಗಿದೆ, ಸಿ ಅಂತಕ್ಕಂಥದ್ದು. ಇನ್ನು ಇಲ್ಲೇ ನೋಡ್ಬೋದು, we were at the park. We were at the park ಅಂತಕ್ಕಂಥದ್ದು. ಇಲ್ಲಿ ವೇರ್ ಅಂತಕ್ಕಂಥದ್ದು ಏನಂತಂದರೆ ಹೆಲ್ಪಿಂಗ್ ವರ್ಬ್ ಇದೆ. ಸೊ ಇಲ್ಲಿ ಪಾರ್ಕ್ ಅಂತಕ್ಕಂಥದ್ದು ಏನಂತಂದರೆ ವರ್ಬ್ ಇದೆ. ಸೊ ಈ ಮುಖಾಂತರ ನಾವು ಪ್ಯಾಸಿವ್ ವಾಯ್ಸ್ ಮತ್ತು ಆ್ಯಕ್ಟಿವ್ ವಾಯ್ಸನ್ನು ಯಾವ ರೀತಿ ಕಂಡು ಹಿಡಿಬೋದು ಅಂತಕ್ಕಂಥದ್ದು ಈಸಿಯಾಗಿ ನೋಡ್ಕೋಬಹುದು. ಇಲ್ಲಿ ನೋಡ್ಬೋದು ಈಸಿಯಾಗಿ. The dog chased by the cat, the cat was chased by the dog. Subject plus verb plus object. Passive ವಾಯ್ಸಲ್ಲಿ ಏನಾಗುತ್ತೆ? Object plus verb plus helping verb plus by plus object. ಇಲ್ಲಿ ಆಬ್ಜೆಕ್ಟ್ ಇದ್ದಿದ್ದು ಇಲ್ಲಿ ಫಸ್ಟ್ ಬರುತ್ತೆ, ಸಬ್ಜೆಕ್ಟ್ ಇಲ್ಲಿ ಫಸ್ಟ್ ಬಂದಿದ್ದು ಇಲ್ಲಿ ಕೊನೆಗೆ ಹೋಗ್ತದಂತಕ್ಕಂಥದ್ದು. ಈಸಿಯಾಗಿ ಇದನ್ನು ನಾವು ನೆನ್ಪಿಟ್ಕೋಬೋದು. ಇನ್ ಸೊ ವಿಡಿಯೋ ಪಾರ್ಟ್ ಟೂನ ನೆಕ್ಸ್ಟ್ ಕಂಟೆಂಟ್ ಜೊತೆಗೆ ನೆಕ್ಸ್ಟ್ ಕ್ಲಾಸಲ್ಲಿ ಮಾಡ್ತೀನಿ. So have a good day.